ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ರೆಸಿಪಿ ಬಿಸಿ ಜೋಳದ ರೊಟ್ಟಿ ಪಲ್ಯ. ಜೋಳದ ರೊಟ್ಟಿ ಮಾಡೋದು ಹೇಗಂತ ನೋಡೋಣ. ಒಂದು ದೊಡ್ಡ ಪಾತ್ರೆ ತಗೊಳ್ಳಿ, ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಜೇಡಿ ಇಟ್ಕೊಳ್ಳಿ. ನಾನು ಒಂದು ಹತ್ತು ಹದಿನೈದು ರೊಟ್ಟಿ ಆಗುವಷ್ಟು ಹಿಟ್ಟು ತಗೊಂಡು ಚೆನ್ನಾಗಿ ಜೇಡಿ ಹಿಡ್ಕೊತಾ ಇದ್ದೀನಿ. ನೋಡಿ, ಜೇಡಿ ಹಿಡ್ಕೊಂಡು ಆಗಿದೆ. ಈಗ ನಾನು ಮೊದಲಿಗೆ ಸ್ವಲ್ಪ ನೀರು ಬಿಸಿ ಮಾಡೋಕ್ಕಿಟ್ಟಿದ್ದೆ. ಚೆನ್ನಾಗಿ ಬಿಸಿ ಮಾಡಬೇಕು, ಅದು ಕುದಿಲೇಬೇಕು. ಚೆನ್ನಾಗಿ ಕುದ್ದಾದಮೇಲೆ ನೋಡಿ, ಇಲ್ಲಿ ಪಲ್ಯ ಮಾಡೋ ಸೂಪ್ ಮಾಡೋಕ್ಕಾಗಲಿಲ್ಲ, ರೆಡಿಯಾಗಿರೋದನ್ನು ಮಾತ್ರ ತೋರಿಸಿದ್ದೀನಿ. ನೋಡಿ, ಹಿಟ್ಟು ಹಿಟ್ಟಿಗೆ ನೀರು ಚೆನ್ನಾಗಿ ಕುದ್ದಿದೆಯಲ್ಲ, ಆ ನೀರು ತಗೊಂಡು ಹಿಟ್ಟಿಗೆ ಹಾಕ್ತಾಯಿದ್ದೀನಿ. ನೀರಲ್ಲಿ ಕೈ ಹಾಕಬೇಡಿ, ಬಿಸಿ ಇರುತ್ತಾ. ಒಂದು ಸ್ಪೂನ್ ಸಹಾಯದಿಂದ ಹಿಟ್ಟು ನೀರು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಆ ನೀರು ಎಷ್ಟು ಹಿಡೀತೋ ಅಷ್ಟರವರೆಗೂ ಚೆನ್ನಾಗಿ ಹಿಟ್ಟು ಜೊತೆಗೆ ಮಿಕ್ಸ್ ಮಾಡಿ. ಅದಾದಮೇಲೆ ಸ್ಪೂನ್ನ ತೆಗೆದ್ಬಿಡಿ. ತೆಗೆದು ಇರೋ ಹಿಟ್ಟಿಗೆ ಬಿಸಿ ನೀರಿನಲ್ಲಿ ಕಲಸಿರುವಂಥ ಹಿಟ್ಟು ಎರಡನ್ನೂ ಸೇರಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ, ಎರಡೂ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ನೋಡಿ, ಒಂಥರ ಎಷ್ಟು ಚೆನ್ನಾಗಿ ಉಂಡೆ ಕಟ್ಟಿದ್ರೆ ಉಂಡೆ ಆಗೋ ಹದ ಬಂತಲ್ವ. ಈಗೇನು ಮಾಡಿ, ಸ್ವಲ್ಪ ಸ್ವಲ್ಪನೇ ತಣ್ಣೀರು ಹಾಕಿ ಚೆನ್ನಾಗಿ ಕಲಿಸ್ತಾ ಬನ್ನಿ. ಜಾಸ್ತಿ ಒಂದೇ ಸತಿ ಹಾಕಬೇಡಿ. ಒಂದೇ ಸತಿ ಹಾಕಿಬಿಟ್ರೆ ಸ್ಮೂತ್ ಆಗಿಬಿಡುತ್ತೆ, ಜೆಲ್ ತೆಳುವಾಗ್ಬಿಡುತ್ತೆ ಹಿಟ್ಟು. ಆಗ ನಿಮ್ಗೆ ರೊಟ್ಟಿ ಮಾಡೋಕೆ ಹದ ಸಿಗಲ್ಲ. ಚೆನ್ನಾಗಿ ಇನ್ನೊಂದು ಸತಿ ಇನ್ನೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನಾದ್ಕೊಳ್ಳಿ. ನಾತಾ ನಾತಾ ನಿಮಗೆ ಗೊತ್ತಾಗ್ತಾ ನಾತಾ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇರಬೇಕು ಅಂತ. ಅತಿ ಗಟ್ಟಿ ಇರಬಾರ್ದು, ಅತಿ ಸ್ಮೂತಾಗಿರಬಾರ್ದು, ಮೀಡಿಯಮಾಗಿ ನಾದಿ. ಅದನ್ನ ನಾದಬೇಕಾದ್ರೆ ಚೆನ್ನಾಗಿ ನಾದ್ಕೊಳ್ಳಿ, ಆಯಿತಾ? ನೋಡಿ, ನಾನೆಲ್ಲ ಮಾಡಾದಮೇಲೆ ಈ ಥರ ರೆಡಿಯಾಗಿದೆ. ಅಷ್ಟು ಗಟ್ಟಿನೂ ಇಲ್ಲ, ಅಷ್ಟು ಸ್ಮೂತಾಗಿಯೂ ಇಲ್ಲ. ಇದು ರೊಟ್ಟಿ ಮಾಡೋಕೆ ಕರೆಕ್ಟಾಗಿ ರೆಡಿಯಾಗಿದೆ ಹಿಟ್ಟು. ಈಗ ಈಗ ನೋಡಿ ಯಾವ ಥರ ಬಂದಿದೆ ಅಂತ. ಈಗ ನಾನು ಒಂದು ತವ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ರೊಟ್ಟಿಗೆ ನೀರು ಹಚ್ಚಕ್ಕೆ ಬೇಕು. ರೊಟ್ಟಿಗೆ ನೀರು ಹಚ್ಚಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ನೋಡಿ, ಹಿಟ್ಟು ರೆಡಿ ಮಾಡಿರುವ ಸ್ವಲ್ ಅದರಲ್ಲಿ ಸ್ವಲ್ಪನೇ ಹಿಟ್ಟು ತೊಗೊಂಡು ರೊಟ್ಟಿ ಲಟ್ಟಿಸ್ತಾ ಇದ್ದೀನಿ. ಸ್ವಲ್ಪ ಒಣ ಹಿಟ್ಟು ಇಟ್ಕೊಳ್ಳಿ, ಇಲ್ಲಾಂದರೆ ಒಣ ಹಿಟ್ಟಿಲ್ಲದೆ ಒಣ ಹಿಟ್ಟಿಲ್ಲದೆ ಇದನ್ನ ಮಾಡೋಕ್ಕಾಗಲ್ಲ. ಇಲ್ಲಾಂದರೆ ಲಟ್ಟಣಿಗೆಗೆ ಹಿಟ್ಟು ಅಂಟ್ಕೊಂಡು ಬಿಡುತ್ತೆ. ಸ್ವಲ್ಪ ಒಣ ಹಿಟ್ಟು ಮೇಲ್ಗಡೆ ಹಾಕಿ ಲಟ್ಟಿಸಿದ್ರೆ ಅಂಟ್ಕೊಳಲ್ಲ, ಆಗ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಒಂದು ರೊಟ್ಟಿ ಲಟ್ಟಿಸಿದ್ದೀನಿ. ಅದನ್ನ ಒಂದು ತವಾ ಬಿಸಿ ಮಾಡೋಕೆ ಇಟ್ಟಿದ್ನಲ್ವ, ಅದ್ರ ಮೇಲ್ಗಡೆ ಹಾಕಿದ್ದೀನಿ. ಹಾಕಿ ಅದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ನೀರು ಹಚ್ಚಬೇಕು. ಕೆಲವೊಬ್ಬರು ಕೈಲೇ ಹಚ್ತಾರೆ, ನನಗೆ ಕೈಲಿ ಹಚ್ಚೋಕ್ಕಾಗಲ್ಲ. ಅದರಿಂದ ನಾನು ಒಂದು ಕಾಟನ್ ಬಟ್ಟೆ ಯೂಸ್ ಮಾಡಿದ್ದೀನಿ. ನಿಮ್ಗೆ ಹೆಂಗೆ ಅನಿಸುತ್ತೆ ಹಂಗೆ ಮಾಡಿ. ನೋಡಿ, ಈಗ ತಿರುಗಿಸ್ತಾ ಇದ್ದೀನಿ ರೊಟ್ಟಿನ. ನೀರು ಹಚ್ಚಿದ ತಕ್ಷಣ ಸ್ವಲ್ಪ ಹೊತ್ತು ಬಿಟ್ಟು ತಿರುಗಿಸ್ಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಇನ್ನೊಂದು ಸಲ ತಿರುಗಿಸ್ತೀನಿ ನೋಡಿ ರೊಟ್ಟಿನ. ನೋಡಿ, ಹಾಕಿದ ತಕ್ಷಣ ಯಾವ ಥರ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಉಬ್ಬರ್ತಿದೆ ಅಲ್ವಾ? ನಿಮ್ಗೆ ಇಷ್ಟ ಆದರೆ ಮನೇಲಿ ಮಾಡಿ. ಇದಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳು ತಿಂತಾರೆ, ಏನೂ ಇಲ್ಲ. ಇದರಲ್ಲಿ ಉಂಡೆನೂ ಮಾಡ್ಬೋದು. ನೋಡಿ, ಇನ್ನೊಂದು ರೊಟ್ಟಿನ ಆಗಲೇ ಲಟ್ಟಿಸಿದ್ನಲ್ವ, ಇದನ್ನ ಕೈಲೇ ತಟ್ಟಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ತಟ್ಬೋದು ಅಂತ. ಕೈಲೇನೂ ಮಾಡ್ಬೋದು, ಲಟ್ಟಣಿಗೆಲೇನೂ ಮಾಡ್ಬೋದು. ನಿಮ್ಗೆ ಯಾವ್ದು ಈಸಿ ಆಗುತ್ತೋ ಅದರಲ್ಲಿ ಮಾಡಿ, ಆಯಿತಾ? ನೋಡಿ, ಈಗ ಆ ರೊಟ್ಟಿನೂ ಕೂಡ ನಾನು ಬೆನೆಸ್ತಾ ಇದ್ದೀನಿ, ನೀರು ಹಚ್ತಾ ಇದ್ದೀನಿ ಮೇಲ್ಗಡೆ. ಹಾಗೆ ಹಾಕಿಬಿಟ್ರೆ ಅದು ಇದಾಗಲ್ಲ, ಸ್ವಲ್ಪ ನೀರು ಹಚ್ಚಿ ತಿರುಗಿಸಿ ಹಾಕಿದರೆ ಬೇಗ ಬೆನೀತಾ, ಆಮೇಲೆ ಚೆನ್ನಾಗೂ ಬರುತ್ತಾ ಅಂತ ತಿರುಗಿಸ್ಕೋತೀನಿ ನೋಡಿ. ಈಗ ನೋಡಿ ಯಾವ ಥರ ಆಯಿತು ಅಂತ. ಏನಿಲ್ಲ, ಮಾಡ್ಬೋದು ಆಯಿತಾ, ಚೆನ್ನಾಗೇ ಬರುತ್ತೆ. ಫಸ್ಟ್ ಮಾಡೋರಿಗೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಒಂದೆರಡು ಸತಿ ಮಾಡೋ ಅಷ್ಟೊತ್ತಿಗೆ ಅಭ್ಯಾಸ ಆಗಿಬಿಡುತ್ತೆ, ಚೆನ್ನಾಗೇ ಬರುತ್ತೆ, ಏನೂ ಇಲ್ಲ. ನೋಡಿ ಯಾವ ಥರ ಉಬ್ಬಿ ಬರ್ತೈತಿ. ರೆಡಿಯಾಗಿದೆ. ಇದಕ್ಕೆ ನಾನು ಎರಡು ಥರ ಕಾಳು ಪಲ್ಯ ಮಾಡಿದ್ದೀನಿ, ಎರಡು ಥರ ಚಟ್ನಿ ಮಾಡಿದ್ದೀನಿ, ಆಮೇಲೆ ಮೊಸರು. ಇವೆಲ್ಲನೂ ಆರೋಗ್ಯಕ್ಕೆ ಒಳ್ಳೆಯದು. ಒಂದು ಸಲ ಮನೇಲಿ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.